ಯಾವತ್ತಿನವರೆಗೆ ಸಮಾಜ ಮತ್ತು ವ್ಯಕ್ತಿ ಸ್ವಧರ್ಮವನ್ನ ಪಾಲಿಸೋದಿಲ್ವೋ ಅಲ್ಲಿ ತನಕ ಸ್ವರಾಜ್ಯ ಅನ್ನುವಂಥ ಒಂದು ಶಬ್ದಕ್ಕೆ ಪರಿಪೂರ್ಣವಾದಂಥ ಅರ್ಥವೇ ಇಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಯಾಕೆ ಸಿಗಬೇಕು ಅನ್ನುವಂಥ ಉದ್ದೇಶದ ಮೂಲ ಮಂತ್ರವೇ ಈ ಸ್ವದೇಶಿಯ ಒಂದು ವಿಚಾರದಲ್ಲಿ ಅಡಗಿದೆ. ನಮ್ಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕ್ರಿಂದ ಹಿಡಿದು ಮಹರ್ಷಿ ಅರವಿಂದ್ರವರೆಗೆ ಎಲ್ಲ ಮಹಾನ್ ಚಿಂತಕರು ಕೂಡ ಸ್ವರಾಜ್ಯ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನಗಳನ್ನ ಮಾಡಿದ್ರು. ನಮಗೆ ಯಾಕೆ ರಾಜಕೀಯ ಸ್ವಾತಂತ್ರ್ಯ ಬೇಕು, ಸ್ವರಾಜ್ಯ ಅನ್ನುವಂಥ ಕಾನ್ಸೆಪ್ಟು ಏನ್ ಹಾಗಂದ್ರೆ ಯಾಕ್ ಯಾತಕ್ಕೋಸ್ಕರ ನಾವು ಬ್ರಿಟಿಷರ ಆಳ್ವಿಕೆಯಿಂದ ಹೊರಗಡೆ ಬರಬೇಕು? ಈ ಪ್ರಶ್ನೆಗೆ ಸಾಕಷ್ಟು ಉತ್ತರಗಳನ್ನ ಹುಡುಕುವಂತ ಪ್ರಯತ್ನಗಳಾದವು. ವಿಶೇಷವಾಗಿ ತಿಲಕರು ಮತ್ತು ಋಷಿ ಅರವಿಂದ್ರು ಸ್ವರಾಜ್ಯದ ಪದದ ಉಲ್ಲೇಖ ಮಾಡ್ತಾ, ಸ್ವರಾಜ್ಯ ಆಗಬೇಕು ಅಂತಂದ್ರೆ ನಮಗೆ ಸ್ವಭಾಷಾ, ಸ್ವದೇಶ, ಸ್ವಭೂಷ ಮತ್ತೆ ಸ್ವದೇಶಿ ಉತ್ಪನ್ನಗಳು ಈ ಎಲ್ಲವೂ ಇದ್ದಾಗ ಮಾತ್ರ ಸ್ವರಾಜ್ಯಕ್ಕೆ ಅರ್ಥ ಬರುತ್ತೆ. ಯಾವತ್ತಿನವರೆಗೆ ಸಮಾಜ ಮತ್ತು ವ್ಯಕ್ತಿ ಸ್ವಧರ್ಮವನ್ನ ಪಾಲಿಸೋದಿಲ್ವೋ, ಸ್ವಧರ್ಮದಿಂದ ಬರುವಂಥ ಸ್ವಭಾಷಾ, ಸ್ವಭೂಷ, ಸ್ವದೇಶಿ ಈ ಎಲ್ಲ ವಿಚಾರಗಳು ಬರೋದಿಲ್ವೋ, ಎಲ್ಲಿ ತನಕ ಇವು ಶಕ್ತಿಗೊಳ್ಳಲಿಲ್ವೋ ಅಲ್ಲಿ ತನಕ ಸ್ವರಾಜ್ಯ ಅನ್ನುವಂಥ ಒಂದು ಶಬ್ದಕ್ಕೆ ಪರಿಪೂರ್ಣವಾದಂಥ ಅರ್ಥವೇ ಇಲ್ಲ ಅಂತ ಅರವಿಂದ್ರು ಮತ್ತೆ ತಿಲಕ್ರಾದಿಯಾಗಿ ಬಹಳಷ್ಟು ಜನ ಹಿರಿಯರು ವ್ಯಾಖ್ಯಾನಿಸಿದ್ರು. ಸೊ ಈ ದೇಶಕ್ಕೆ ಸ್ವಾತಂತ್ರ್ಯ ಯಾಕೆ ಸಿಗಬೇಕು ಅನ್ನುವಂಥ ಉದ್ದೇಶದ ಮೂಲ ಮಂತ್ರವೇ ಈ ಸ್ವದೇಶಿಯ ಒಂದು ವಿಚಾರದಲ್ಲಿ ಅಡಗಿದೆ. ಕಳೆದ ಎಪ್ಪತ್ತು ವರ್ಷದಲ್ಲಿ ಬೇರೆ ಬೇರೆ ರೀತಿಯ ಆರ್ಥಿಕ ಪಾಲಿಸಿಗಳನ್ನ ನಾವು ನೆಹರು ಆದಿಯಾಗಿ ಪಾಲಿಸಿಕೊಂಡ ಪಾಲಿಸ್ಕೊಂಡು ಬಂದಿದ್ರಿಂದ ಈ ದೇಶದ ಮೂಲಭೂತ ಮಣ್ಣಿನ ಸಂಸ್ಕೃತಿ ಏನಿತ್ತು, ಇಲ್ಲಿನ ಒಂದು ಕೈಗಾರಿಕಾ ವ್ಯವಸ್ಥೆ ಇತ್ತು, ಇಲ್ಲಿನ ಒಂದು ಆಂಟ್ರಪ್ರಿನೋರಲ್ ವ್ಯವಸ್ಥೆ ಏನಿತ್ತು, ಇದಕ್ಕೆ ಬೇಕಾದಂತಹ ಒಂದು ಉತ್ತೇಜನ ನಮಗೆ ಸರ್ಕಾರದ ಹಂತದಲ್ಲಿ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಸಿಗಲಿಲ್ಲ. ಕಳೆದ ಹತ್ತು ವರ್ಷದಿಂದ ಆಗಿರುವಂತಹ ಒಂದು ಬಹಳ ದೊಡ್ಡ ಬದಲಾವಣೆ ಅಂತಂದ್ರೆ, ಅದರಲ್ಲೂ ವಿಶೇಷವಾಗಿ ಕೋವಿಡ್ನ ನಂತರ ಮಾನ್ಯ ಪ್ರಧಾನಮಂತ್ರಿಗಳು ಇಡೀ ದೇಶಕ್ಕೆ ಆತ್ಮನಿರ್ಭರ ಭಾರತದ ಒಂದು ಕರೆ ಕೊಟ್ಟಾಗ ಅದು ಈ ಸ್ವದೇಶಿ ಚಿಂತನೆಯನ್ನ ಏನು ನಮ್ಮ ಹಿರಿಯರು ಮುಂಚೆಯಿಂದ ಹೇಳ್ಕೊಂಡು ಬರ್ತಾ ಇದ್ರು, ಆ ಆತ್ಮನಿರ್ಭರ ಭಾರತದ ಒಂದು ಕರೆ ಈ ಸ್ವದೇಶಿ ಚಿಂತನೆಗೆ ಮತ್ತೆ ಹೊಸ ಹುಟ್ಟನ್ನು ಕೊಟ್ಟು, ಹೊಸ ಶಕ್ತಿಯನ್ನು ಕೊಟ್ಟು, ಮತ್ತೆ ಈ ದೇಶದಲ್ಲಿ ಈ ನೆಲದ ಸಂಸ್ಕೃತಿಗೆ ಸಂಬಂಧಪಟ್ಟಂತ ಗುಡಿ ಕೈಗಾರಿಕೆಗಳು, ಇಲ್ಲಿನ ಒಂದು ಆಂಟರ್ಪ್ರಿನರ್ಶಿಪ್ ಅನ್ನ ಬೆಳೆಯೋದಕ್ಕೆ ಒಂದು ಬಹಳ ದೊಡ್ಡ ಒಂದು ಶಕ್ತಿ ಸಿಕ್ಕಿದೆ. ಇವತ್ತು ಸುಮಾರು ಆ ಎಂಟ್ರಿಯಿಂದ ಎಕ್ಸಿಟ್ ತನಕ ಇರುವಂತ ಸ್ಟಾಲ್ಗಳನ್ನ ಒಂದು ಸತಿ ಒಂದೊಂದು ನಿಮಿಷ ನೀವು ನೋಡ್ಕೊಂಡು ಬರಬೇಕು ಅಂದ್ರೂ ಕೂಡ ನಿಮಗೆ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಸಮಯ ಬೇಕಾಗತ್ತೆ. ಆ ಮಟ್ಟದ ಒಂದು ಡೈವರ್ಸಿಟಿ ನಿಮಗೆ ಬರೀ ಈ ಒಂದೇ ಒಂದು ಮೇಳದಲ್ಲಿ ಸಿಗ್ತಾ ಇರುವಂಥದ್ದು. ಅಂದ್ರೆ ನಿಮಗೆ ಎಷ್ಟು ವಿವಿಧತೆಯಿಂದ ಕೂಡಿರುವಂಥ ಸಂಸ್ಕೃತಿ ಇದು ಅಂತ ನಮಗೆ ಗೊತ್ತಾಗತ್ತೆ. ಆದರೆ ಇವತ್ತಿಗೂ ಕೂಡ ಈ ಎಲ್ಲ ಪ್ರಾಡಕ್ಟ್ಗಳಿಗೆ ಸರಿಯಾಗಿರುವಂಥ ಒಂದು ಬ್ರ್ಯಾಂಡಿಂಗ್ನ ಕೊರತೆ ಇದೆ. ಅದಕ್ಕೆ ಒಂದು ಗ್ಲೋಬಲೈಸ್ಡ್ ಮಾರ್ಕೆಟ್ನಲ್ಲಿ ಅದನ್ನು ವ್ಯಾಪಾರ ಮಾಡಬೇಕಾಗಿರುವಂಥ ವ್ಯವಸ್ಥೆಗಳನ್ನ ಇನ್ನೂ ಕಲ್ಪಿಸಬೇಕಾಗಿದೆ. ಚಿಕ್ಕದಾಗಿ ಮಾಡ್ತಾ ಇರುವಂಥ, ಈಗ ನಮಗೆ ಎಷ್ಟೋ ಜನ ಬಂದು ಸರ್ ಇದು ಈ ಕಾಂಪ್ಲಾನಿಗೆ, ಬೂಸ್ಟಿಗೆ, ಇದಕ್ಕೆ ಒಂದು ಪ್ಯಾರಲಲ್ ಆಗಿ ನಾವೊಂದು ಪ್ರಾಡಕ್ಟ್ ಮಾಡಿದೀವಿ, ಇದು ಮಿಲೆಟ್ಸ್ ಅಲ್ಲಿ ಮಾಡಿದೀವಿ, ಈ ರೀತಿ ಎಲ್ಲ ಒಂದು ಕೊಟ್ಟು ಅದನ್ನ ತೋರಿಸಿದಂತ ಸಂದರ್ಭದಲ್ಲಿ ನನಗನ್ಸಿದ್ದು, ನೆಸ್ಲೆ ರೀತಿಯ ಕಂಪನಿಗಳ ಜೊತೆಗೆ, ಹಿಂದೂಸ್ತಾನ್ ಯೂನಿಲಿವರ್ನಂತ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಜೊತೆಗೆ ಈ ಕಂಪನಿಗಳು ಕಾಂಪೀಟ್ ಮಾಡಬೇಕು ಅಂತಂದ್ರೆ ಆ ಕಂಪನಿಗಳಿಗೆ ಆ ಮಟ್ಟದ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟು ಬೇಕಾಗತ್ತೆ, ಆ ಸ್ಕೇಲಲ್ಲಿ ಆಪರೇಟ್ ಮಾಡ್ಲಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳು ಬೇಕಾಗತ್ತೆ. ಇದೆಲ್ಲದನ್ನ ಕಲ್ಪಿಸ್ಕೊಡ್ಬೇಕಾಗಿರುವಂತಹ ಜವಾಬ್ದಾರಿ, ಅದಕ್ಕೆ ಬೇಕಾಗಿರುವಂತಹ ಒಂದು ಈಕೋ ಸಿಸ್ಟಮ್ನ ಕಲ್ಪಿಸ್ಬೇಕಾಗಿರುವಂತಹ ಜವಾಬ್ದಾರಿ ಸ್ವದೇಶಿ ಜಾಗರಣ ಮಂಚ್ ಅಂತ ಸಂಸ್ಥೆಗಳ ಮೇಲೆ ಎಷ್ಟಿದೆಯೋ ಸರ್ಕಾರದ ಮೇಲೂ ಕೂಡ ಅಷ್ಟೇ ಇದೆ. ಈ ದಿಕ್ಕಿನಿಂದಲೇ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ ಮುದ್ರಾ ಯೋಜನೆಯ ಲೋನ್ಗಳ ಮುಖಾಂತರ, ಸ್ಟ್ಯಾಂಡ್ ಅಪ್ ಇಂಡಿಯಾ ಲೋನ್ಗಳ ಮುಖಾಂತರ ಚಿಕ್ಕ ಚಿಕ್ಕ ವ್ಯಾಪಾರ ಮಾಡುವಂಥವ್ರಿಗೂ ಕೂಡ ಯಾವುದೇ ಗ್ಯಾರಂಟಿ ಇಲ್ಲದೆ ಸುಲಭವಾಗಿ ಸಾಲ ಸಿಗುವಂತ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿರುವಂಥದ್ದು. ನಿಮಗೆ ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಕೋವಿಡ್ ಆದ ಸ್ವಲ್ಪ ದಿನಗಳಲ್ಲಿ ನಮ್ಮ ಆಫೀಸಿಗೆ ಉತ್ತರ ಕರ್ನಾಟಕದ ಭಾಗದಿಂದ ಒಂದು ಮೂರ್ನಾಲ್ಕು ಜನ ಹೆಣ್ಮಕ್ಳು ಬಂದರು. ಬೆಂಗಳೂರಿಗೆ ಹೊಸದಾಗಿ ಬಂದು ಸೆಟ್ಲ್ ಆಗಿದ್ದಂಥವ್ರು. ಬ್ಯಾಂಕ್ನಲ್ಲಿ ಒಂದು ಮುದ್ರಾ ಯೋಜನೆಗೆ ಲೋನ್ ಅಪ್ಲಿಕೇಶನ್ ಮಾಡಿದ್ರು. ನಮ್ಮ ಆಫೀಸಿಗೆ ಬಂದು ಬ್ಯಾಂಕ್ ಮ್ಯಾನೇಜರಿಗೆ ಒಂದು ಮಾತು ಹೇಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರು. ಅವ್ರಿಗೆ ಹೇಳಿದ ಮೇಲೆ ಅವ್ರಿಗೊಂದು ಎರಡೂವರೆನೋ ಮೂರು ಲಕ್ಷ ರೂಪಾಯಿನೋ ಈ ರೀತಿದೊಂದು ಸಾಲ ಅವರಿಗೆ ಮುದ್ರಾ ಯೋಜನೆಯಲ್ಲಿ ಸಿಕ್ತು. ಒಂದ್ ಎರಡು ವರ್ಷದ ನಂತರ ಅದೇ ಮಹಿಳೆಯರು ನಮ್ಮ ಆಫೀಸಿಗೆ ಮತ್ತೆ ಬಂದ್ರು. ಒಂದು ಡಬ್ಬಿಯಲ್ಲಿ, ಒಂದು ಬುಟ್ಟಿಯಲ್ಲಿ ಚಟ್ನಿ ಪುಡಿ, ಅವ್ರು ಮಾಡಿರುವಂಥ ಈ ಮಂಡಕ್ಕಿ ಈ ಥರದೊಂದು ಪ್ರಾಡಕ್ಟ್ಗಳು, ನಾಲ್ಕೈದು ಹಪ್ಪಳ, ಯಾವುದೋ ಒಂದು ಈ ಹುಣಸೆಯಿಂದ ಮಾಡಿರುವಂಥ ಟೊಕ್ಕು, ಈ ಥರದೊಂದೆಲ್ಲ ಪ್ರಾಡಕ್ಟ್ಗಳನ್ನೆಲ್ಲ ಮಾಡಿ ತಗೊಂಡು ಬಂದ್ರು. ನಾವು ಎರಡೇ ವರ್ಷದಲ್ಲಿ ಮೂರು ಜನ ಸ್ವಸಹಾಯಕ ಗುಂಪನಾಗಿ ರಿಜಿಸ್ಟರ್ ಮಾಡ್ಕೊಂಡು ಶುರು ಮಾಡಿದಂಥ ಸಂಸ್ಥೆಯಲ್ಲಿ ಇವಾಗ ಇನ್ನೊಂದು ಎಂಟು ಜನಕ್ಕೆ ನಾವು ಕೆಲಸ ಕೊಡ್ತಾ ಇದ್ದೀವಿ. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ ನಾವು ಇದನ್ನ ಎಲ್ಲ ಕಡೆ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ ಅಂತ ಹೇಳಿ ಈ ಮೂರು ಜನ ಹೆಣ್ಮಕ್ಳು ಉತ್ತರ ಕರ್ನಾಟಕದಿಂದ ಬಂದವ್ರು ಹೇಳಿದ್ರು. ನಾನು ಬಹಳ ಖುಷಿ ಪಟ್ಟು ಒಳ್ಳೇದಾಯ್ತು ಅಂತ ಹೇಳಿ ಫೋಟೋ ತೆಗೆಸ್ಕೊಂಡು ಹೋಗ್ತಾರವರು ಅಂದ್ರೆ ಅವ್ರು ಹೇಳಿದ್ರು, ಸರ್ ನಮಗೆ ಇನ್ನೊಂದು ರಿಕ್ವೆಸ್ಟ್ ಇದೆ ನಿಮ್ ಕಡೆಯಿಂದ ಅಂತ. ಏನು ಅಂದ್ರೆ ಹೇಳಿದ್ರು, ಸರ್ ಮೊನ್ನೆ ನಮ್ಗೆ ಯಾರೋ ಹೇಳಿದ್ರು ನಮ್ಮ ಆಸ್ಟ್ರೇಲಿಯಾದಲ್ಲಿ ಉತ್ತರ ಕರ್ನಾಟಕದ ಜನ ಬಹಳ ಜನ ಹೋಗಿದಾರಂತೆ, ರೊಟ್ಟಿ ಮತ್ತೆ ಚಟ್ನಿ ಪುಡಿ ನಾವು ಇಲ್ಲಿಂದ ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡಬೇಕು ಅನ್ಕೋತಿದೀವಿ, ನೀವು ಕೇಂದ್ರ ಸರ್ಕಾರದಿಂದ ಎಕ್ಸ್ಪೋರ್ಟ್ ಇಂಪೋರ್ಟ್ ಲೈಸೆನ್ಸ್ ನಮಗೆ ಮಾಡಿಸ್ಕೊಡಿ ಅಂತಂದ್ರು. ಅಂದ್ರೆ this is the aspiration of new India. ಮುಂಚೆ ಈ ಎರಡೂವರೆ ಲಕ್ಷ ರೂಪಾಯಿ ಸಾಲ ಇವ್ರಿಗೆ ಸಿಗ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇವತ್ತು ಬೀದಿ ಬದಿ ವ್ಯಾಪಾರ ಮಾಡುವಂತವ್ರಿಗೂ ಕೂಡ ಹತ್ತು ಸಾವಿರ ರೂಪಾಯಿಯ ಸಾಲ ಇವತ್ತು ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಸಿಗೋ ರೀತಿಯಾಗಿದೆ. ಮುಂಚೆ ಶ್ರೀಮಂತರಿಗೆ ಮಾತ್ರ ಇದ್ದಂತ ಬ್ಯಾಂಕು ಬ್ಯಾಂಕ್ ವ್ಯವಸ್ಥೆಯನ್ನ, ಸಾಲದ ಸೌಲಭ್ಯವನ್ನ ಬಡವರಿಗೂ ಸಿಗೋ ರೀತಿ ಮಾಡಿ ಬ್ಯಾಂಕ್ಗಳ ಬಾಗ್ಲನ್ನ ಸ್ವಾತಂತ್ರ್ಯದ ನಂತರ ಪ್ರಥಮವಾಗಿ ದೇಶದ ಬ್ಯಾಂಕ್ಗಳ ಬಾಗ್ಲನ್ನ ಬಡವರಿಗೆ ತೆರೆದಿದ್ರೆ ಅದು ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಿರುವಂಥದ್ದು. ಸೊ ಇವತ್ತು ನಾವಿಲ್ಲಿ ನೋಡ್ತಾ ಇರುವಂತ ಎಷ್ಟೋ ಜನ ಅಂಗಡಿ ಇಟ್ಟಿರೋರಿಗೆ ವೋಕಲ್ ಫಾರ್ ಲೋಕಲ್ ಅಭಿಯಾನದ ಮುಖಾಂತರ, ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಭಿಯಾನದ ಮುಖಾಂತರ, ರೈಲ್ವೆ ಸ್ಟೇಷನ್ಗಳಲ್ಲಿ ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ ಅನ್ನುವಂಥ ಅಭಿಯಾನದ ಮುಖಾಂತರ, ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಮುದ್ರಾ ಯೋಜನೆಯಡಿ ನಲವತ್ಮೂರು ಕೋಟಿ ರೂಪಾಯಿ ನಲವತ್ಮೂರು ಕೋಟಿ ಲಕ್ಷ ರೂಪಾಯಿಯಷ್ಟು ಸಾಲ ಕೊಟ್ಟಿರುವಂಥದ್ದನ್ನ, ಈ ಎಲ್ಲ ಒಂದು ಪ್ರಯತ್ನದಿಂದಾಗಿ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಒಂದು ಉದ್ಯಮಶೀಲತೆ ಇವತ್ತು ಮತ್ತೆ ಚಿಗುರ್ತಾ ಇದೆ. ಇದನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕಾಗಿರುವಂಥದ್ದು ಬರುವಂತಹ ವರ್ಷದಲ್ಲಿ ನಮ್ಮೆಲ್ಲರ ಮೇಲೂ ಇರುವಂತಹ ಜವಾಬ್ದಾರಿ. ಈ ಒಂದು ಕಾಂಟೆಕ್ಸ್ಟ್ನಲ್ಲಿ ಯಾವಾಗ ಖಾದಿ ಜನ ಖಾದಿ ಬಗ್ಗೆ ಒಂದ್ ರೀತಿ ಇಂಟ್ರೆಸ್ಟೇ ಕಳ್ಕೊಳ್ಳಿರುವಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಖಾದಿಯನ್ನು ಮತ್ತೆ ಪಾಪ್ಯುಲರೈಸ್ ಮಾಡಿದ್ರು. ಪ್ರತಿ ದೀಪಾವಳಿಗೆ ವೋಕಲ್ ಫಾರ್ ಲೋಕಲ್ ಅಭಿಯಾನ ಮಾಡಿ ನಾವು ಚೈನಾಯಿಂದ ಆಮದು ಮಾಡ್ತಾ ಇದ್ದಂಥ ವಸ್ತುಗಳ ಜಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ನಮ್ಮ ಗುಡು ಕೈಗಾರಿಕೆ ಮತ್ತೆ ಇಲ್ಲೇ ಇರುವಂತವರಿಗೆ ವ್ಯಾಪಾರ ಆಗುವಂತ ಒಂದು ಉತ್ತೇಜನ ಕೊಡುವಂತ ಅಭಿಯಾನಗಳು ನಡೆದವು. ಮೇಕ್ ಇನ್ ಇಂಡಿಯಾ ಮುಖಾಂತರ ನಾವು ಇಲ್ಲಿ ಕೇವಲ ಸಣ್ಣ ಪುಟ್ಟ ಗುಡಿ ಕೈಗಾರಿಕೆ ಮತ್ತೆ ಈ ಆರ್ಟ್ಸು ಮತ್ತೆ ಹ್ಯಾಂಡಿಕ್ರಾಫ್ಟ್ಸ್ಗಳು ಮತ್ತೆ ಈ ರೀತಿಯ ಪದಾರ್ಥಗಳನ್ನು ನೋಡ್ತಾ ಇದ್ರೆ, ಸ್ವದೇಶಿ ಚಿಂತನೆಯಲ್ಲಿ ನಮಗೆ ಮೇಕ್ ಇನ್ ಇಂಡಿಯಾದ ಒಂದು ಕಾನ್ಸೆಪ್ಟ್ನಲ್ಲಿ ಪ್ರಧಾನಮಂತ್ರಿಗಳು ಹದಿನಾಲ್ಕು ಸೆಕ್ಟರ್ಗಳಿಗೆ ಬೇರೆ ಬೇರೆ ಪಿ ಎಲ್ ಐ ಸ್ಕೀಮ್ಗಳನ್ನ ತಂದು ನಮ್ಮ ದೇಶದಲ್ಲೇನೇ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು, ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ನಮ್ಮ ದೇಶ ಆತ್ಮನಿರ್ಭರವಾಗಬೇಕು, ಟೆಕ್ಸ್ಟೈಲ್ಸ್ ಅಲ್ಲಿ ನಾವು ದೇಶಕ್ಕೆ ವಿದೇಶಕ್ಕೆ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂತ ನಮ್ಮ ಲೀಡನ್ನ ಕಂಟಿನ್ಯೂ ಮಾಡ್ಕೊಳ್ಬೇಕು, ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಶನ್ ಅಲ್ಲೂ ಕೂಡ ನಾವು ಮುಂದೆ ಬರಬೇಕು. ಹೀಗೆ ಹದಿನಾಲ್ಕು ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ಪಿ ಎಲ್ ಐ ಸ್ಕೀಮ್ ನ ಇಂಟ್ರೊಡ್ಯೂಸ್ ಮಾಡಿ ಮೇಕ್ ಇನ್ ಇಂಡಿಯಾದ ಒಂದು ಹೊಸ ಮೂವ್ಮೆಂಟ್ ಅನ್ನ ಕೂಡ ಕಳೆದ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಗಳು ಶುರು ಮಾಡಿದ್ದಾರೆ. ಇದರ ಒಂದೇ ಒಂದು example to prove the success of this P L I schemes ಅಂದ್ರೆ, ನಮ್ಮೆಲ್ಲರ ಕೈನಲ್ಲಿರುವಂತಹ ಮೊಬೈಲ್ ಫೋನು ಐದೇ ವರ್ಷದ ಹಿಂದೆ ಎಂಬತ್ತು ಪರ್ಸೆಂಟ್ ಮೊಬೈಲ್ ಫೋನ್ಗಳು ದೇಶದಲ್ಲಿ ಚೈನಾಯಿಂದ ಇಂಪೋರ್ಟ್ ಆಗಿ ಬರ್ತಾ ಇದ್ದು, ಮೋರ್ ದೆನ್ ಏಯ್ಟಿ ಪರ್ಸೆಂಟ್. ಆದ್ರೆ ಇವತ್ತು ಆ ನಂಬರ್ ಕಂಪ್ಲೀಟ್ ರಿವರ್ಸ್ ಆಗಿದೆ. ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ದೇಶದಲ್ಲಿರುವಂತಹ ಫೋನ್ಗಳು ಇವತ್ತು ಮೇಡ್ ಇನ್ ಇಂಡಿಯಾ ಫೋನ್ಗಳಾಗಿ ಇವತ್ತು ನಮ್ಮ ಮಧ್ಯೆ ಬರ್ತಾ ಇದೆ. ಸೊ ಈ ಆತ್ಮನಿರ್ಭರ ಭಾರತದ ವೋಕಲ್ ಫಾರ್ ಲೋಕಲ್ನ, ಪಿ ಎಲ್ ಐ ಸ್ಕೀಮ್ನ, ಮೇಕ್ ಇನ್ ಇಂಡಿಯಾ ಸ್ಕೀಮ್ನ, ಎಂ ಎಸ್ ಎಂ ಇಗಳಿಗೆ ಕೊಟ್ಟಂತ ಒಂದು ಉತ್ತೇಜನದಿಂದ ಎಚ್ ಎ ಎಲ್ ನಂತ ಸಂಸ್ಥೆಗೆ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಯ ಭಾರತದ ಇಂಡಿಜೀನಿಯಸ್ ಫೈಟರ್ ಏರ್ಕ್ರಾಫ್ಟ್ಗಳನ್ನ ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಂತ ಕಾಂಟ್ರಾಕ್ಟ್ನಿಂದ ಸ್ವದೇಶಿ ಅನ್ನುವಂಥದ್ದನ್ನ ಈ ಎಲ್ಲಾ ಡೈಮೆನ್ಷನ್ಗಳಲ್ಲಿ ಭಾರತದಲ್ಲಿ ಮತ್ತೆ ಗಟ್ಟಿ ಮಾಡುವಂತ ಪ್ರಯತ್ನ ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಕಳೆದ ಒಂದು ದಶಕದಲ್ಲಿ ನಡೆದಿದೆ. ಆದ್ರೆ ಎಪ್ಪತ್ತು ವರ್ಷದಿಂದ ಕಡೆಗಣನೆಗೆ ಒಳಗಾಗಿದ್ದಂತ ಈ ಸ್ವದೇಶಿ ಚಿಂತನೆಯನ್ನ ಕಂಪ್ಲೀಟ್ ಆಗಿ ನಾವು ರೊಬಸ್ಟ್ ಮಾಡಬೇಕು ಅಂತಂದ್ರೆ ಇನ್ನೂ ಖಂಡಿತವಾಗಿ ಹತ್ತರಿಂದ ಹದಿನೈದು ವರ್ಷದ ಕಾಲಾವಶ್ಯಕತೆ ಇದೆ. ಸಂತೋಷ ಅಂತಂದ್ರೆ ಯಾವ ಸಂದರ್ಭದಲ್ಲಿ ಇಡೀ ಪ್ರಪಂಚ ಭಾರತವನ್ನ ನೋಟ್ ಮಾಡ್ಕೋತಾ ಇದೆಯೋ, ಭಾರತದ ಉತ್ಪಾದನೆ, ಭಾರತದ ಒಂದು ಪ್ರಾಡಕ್ಟ್ಗಳ ಬಗ್ಗೆ ಇಡೀ ಪ್ರಪಂಚ ಇವತ್ತು ದೃಷ್ಟಿ ಕೊಡ್ತಾ ಇದೆಯೋ ಆ ಟೈಮ್ನಲ್ಲೇನೆ ನಾವು ಮ್ಯಾನ್ಯುಫ್ಯಾಕ್ಚರಿಂಗ್ ಹಬ್ ಆಗಿ ಪ್ರಪಂಚದ ಹಬ್ ಅಂಡ್ ಸ್ಪೋಕ್ ಮಾಡೆಲ್ನಲ್ಲಿ, ಸಪ್ಲೈ ಚೈನ್ನಲ್ಲಿ ಒಂದು ಇಂಪಾರ್ಟೆಂಟ್ ನೋಡ್ ಆಗಿ ಭಾರತ ಇವತ್ತು ಉದಯಿಸ್ತಾ ಇರುವಂಥದ್ದು. In the context of this ನಮಗೆ ಬಹಳ ಶಕ್ತಿ ಕೊಡುವಂಥದ್ದು. ಬರುವಂಥ ವರ್ಷಗಳಲ್ಲಿ ಈ ಸ್ವದೇಶಿ ವಸ್ತುಗಳು, ಸ್ವದೇಶಿ ಚಿಂತನೆ, ಸ್ವಭಾಷಾ, ಸ್ವಭೂಷ ಇವೆಲ್ಲವಕ್ಕೂ ಕೂಡ ಮತ್ತಷ್ಟು ಉತ್ತೇಜನ ಸಿಗ್ತಾ ಹೋಗತ್ತೆ. ಈ ಮೇಳದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಮತ್ತು ಯುವತಿಯರು ಭಾಗವಹಿಸಿರುವಂಥದ್ದನ್ನ ನೋಡಿದ್ರೆ ಈ ಚಿಂತನೆಯನ್ನ ಮುಂದಿನ ತಲೆಮಾರಿಗೂ ತಗೊಂಡು ಹೋಗುವಂಥ ದಿಕ್ಕಿನಲ್ಲಿ ಸಾಕಷ್ಟು ಯುವಕರು ಉತ್ಸುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆ ಒಂದು ವಿಷಯ ಕೂಡ ಸಾಕಷ್ಟು ಉತ್ತೇಜನ ಕೊಡುವಂಥದ್ದು. ಸ್ವದೇಶಿ ಜಾಗರಣ ಮಂಚದ ವಾಲಂಟಿಯರ್ಸ್ಗಳಲ್ಲೂ ಕೂಡ ನಮ್ಮ ಸಂಘಟಕರಾಗಿ ಅಮಿತ್ ಅವರಿರ್ಬೋದು, ಅವರ ಇಡೀ ತಂಡ ಇರ್ಬೋದು, ನಮ್ಮ ನಂದೀಶ್ ಅವರಿರ್ಬೋದು, ನಮ್ಮ ನಂದಗಿರೀಶ್ ಅವ್ರ ಟೀಮ್ ಇರ್ಬೋದು, ಬಹಳ ಜನ ಯಂಗ್ಸ್ಟರ್ಸ್ ಇವತ್ತು ಮುಂದೆ ಬಂದು ಕೆಲಸ ಮಾಡ್ತಾ ಇದ್ದಾರೆ. This is an indication ಈ ಸ್ವದೇಶಿ ಚಿಂತನೆಯನ್ನ ಯುವ ತಲೆಮಾರು ಕೂಡ ಮುಂದೆ ತೆಗೆದುಕೊಂಡು ಹೋಗ್ತಾ ಇದೆ ಅಂತ. ಈ ಎಲ್ಲ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸ್ವದೇಶಿ ಜಾಗರಣ ಮಂಚದ ಎಲ್ಲ ಸಂಯೋಜಕರಿಗೆ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ನಿಮ್ಮೆಲ್ಲರ ಪರವಾಗಿ ನಾನು ಕೋರ್ತಾ ಇದ್ದೀನಿ. ಭಾನುವಾರಗಳು ಅಂತಂದ್ರೆ ಸಾರ್ವಜನಿಕ ಜೀವನದಲ್ಲಿರೋರಿಗೆ ಅದು ಪನಿಷ್ಮೆಂಟ್ ಡೇಗಳು. ಶನಿವಾರ ಭಾನುವಾರ ಅಂದ್ರೆ ನಾವು ಬೆಳಗ್ಗೆ ಮನೆ ಬಿಟ್ಟರೆ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆನೇ ಆಗತ್ತೆ ವಾಪಸ್ ಹೋಗುವಂಥದ್ದು. ನಿನ್ನೆ ಪಾರ್ಲಿಮೆಂಟ್ ಸೆಷನ್ ಮುಗಿದಿತ್ತು, ಇವತ್ತು ಬೆಳಗ್ಗೆ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಇವತ್ತು ಇದು ಏಳನೇದು ಎಂಟನೇದು ಕಾರ್ಯಕ್ರಮ, ಇನ್ನೂ ಒಂದು ಐದಾರು ಕಾರ್ಯಕ್ರಮಗಳು ಇವತ್ತು ಬಾಕಿ ಇದ್ದಾವೆ. ಆದ್ರಿಂದ ಪೂಜ್ಯ ಸ್ವಾಮೀಜಿಗಳ ಅನುಮತಿಯನ್ನು ಪಡೆದು ನಾನು ಮುಖ್ಯ ಭಾಷಣಕಾರರಾಗಿ ಬಂದಿರುವಂಥ ಅಶ್ವಿನಿ ಮಹಾಜನರ ಅನುಮತಿಯನ್ನು ಪಡೆದು ಕೂಡ ನಿಮ್ಮೆಲ್ಲರನ್ನ ಈ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಧನ್ಯವಾದ ಮಾಡಿ ಈ ಕಾರ್ಯಕ್ರಮದಿಂದ ನಿರ್ಗಮಿಸುವಂಥ ಅನುಮತಿಯನ್ನು ಪಡೀತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ.